ಬಾಂಬರ್ ಭೀತಿ ಬಹುದೊಡ್ಡ ಕಾರ್ಯಕ್ರಮಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ. ಬಾಂಬರ್ ಭೀತಿಯ ಹಿನ್ನೆಲೆಯಲ್ಲಿ ಬಹುದೊಡ್ಡ ಕಾರ್ಯಕ್ರಮಕ್ಕೆ ಬ್ರೇಕ್ ಬಿದ್ದಿದೆ. ಕೊನೆ ಕ್ಷಣದಲ್ಲಿ ಖಾಸಗಿ ವಾಹಿನಿಯ ಕಾರ್ಯಕ್ರಮವನ್ನ ರದ್ದುಪಡಿಸಲಾಗಿದೆ. ಯಾದಗಿರಿಯಲ್ಲಿ ಈ ಬಹುದೊಡ್ಡ ಕಾರ್ಯಕ್ರಮ ಅದ್ಧೂರಿಯಾಗಿ ನಡಿಬೇಕಿತ್ತು. ಮಾರ್ಚ್ ಏಳರಂದು ನಡೆಯಬೇಕಿದ್ದ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದೆ. ಕಾರ್ಯಕ್ರಮದಲ್ಲಿ ಸುಮಾರು ಮೂವತ್ತು ಸಾವಿರಕ್ಕಿಂತ ಅಧಿಕ ಜನ ಸೇರ್ತಾ ಇದ್ರು. ಜನರು ಸ್ಟೇಜ್ ಬಳಿಗೆ ಬಂದ ನಂತರ ಕಾರ್ಯಕ್ರಮಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ, ರದ್ದು ಮಾಡಲಾಗಿದೆ. ಯಾಕಂದ್ರೆ ಬಾಂಬರ್ನ ಭೀತಿ. ಬಾಂಬರ್ ಯಾದಗಿರಿ ಮಾರ್ಗವಾಗಿಯೂ ಕೂಡ ಪ್ರಯಾಣವನ್ನ ಮಾಡಿದ್ದ. ಇದು ಒಂದು ರೀತಿಯಲ್ಲಿ ಭೀತಿಯನ್ನ ಸೃಷ್ಟಿಸಿದ್ದ ಪರಿಣಾಮವಾಗಿ ಖಾಸಗಿ ವಾಹಿನಿಯ ಅದ್ಧೂರಿ ಕಾರ್ಯಕ್ರಮವನ್ನ ರದ್ದುಪಡಿಸಲಾಗಿತ್ತು. ಯಾಕಂದ್ರೆ ಜನರ ಹಿತದೃಷ್ಟಿಯಿಂದ ಯಾವುದೇ ರೀತಿಯ ಅನಾಹುತಗಳು ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಮುಂಜಾಗ್ರತಾ
Makarand Nadkarni cycle retail shop ಮೂಲಕ ತಿಂಗಳಿಗೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕ್ರಮವಾಗಿ ಈ ಒಂದು ನಿರ್ಧಾರವನ್ನ ಖಾಸಗಿ ವಾಹಿನಿ ತೆಗೆದುಕೊಂಡಿತ್ತು. ಎಲ್ಲಾ ರೀತಿಯ ಸೆಟಪ್ ಆಗಿತ್ತು ಆ ಅದ್ಧೂರಿ ಕಾರ್ಯಕ್ರಮಕ್ಕೆ. ಕಾರ್ಯಕ್ರಮ ಶುರುವಾಗಬೇಕಿತ್ತು, ಜನರು ಕೂಡ ಸೇರಿದ್ರು. ಆದ್ರೆ ಯಾವಾಗ ಈ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟಂತಹ ಈ ಶಂಕಿತ ಉಗ್ರ ಯಾದಗಿರಿಯ ಮೂಲಕವಾಗಿ ಪ್ರಯಾಣವನ್ನ ಮಾಡಿದ್ದಾನೆ, ಆತನ ಓಡಾಟದ ಅಲ್ಲೂ ಕೂಡ ಇತ್ತು ಅನ್ನೋ ಮಾಹಿತಿ ಲಭ್ಯವಾಯಿತು. ತತ್ಕ್ಷಣವೇ ಕಾರ್ಯಕ್ರಮದ ಆಯೋಜಕರು ಎಚ್ಚೆತ್ತುಕೊಂಡಿದ್ದಾರೆ. ಜನರ ಹಿತದೃಷ್ಟಿಯಿಂದ, ಎಲ್ಲರ ಹಿತದೃಷ್ಟಿಯಿಂದಾಗಿ ಆತಂಕದ ವಾತಾವರಣ ನಿರ್ಮಾಣವಾಗಬಾರದು ಅಂತ ಹೇಳಿ ಕಾರ್ಯಕ್ರಮವನ್ನೇ ರದ್ದುಪಡಿಸಿಕೊಂಡಿದ್ದಾರೆ. ಕಲಬುರಗಿ ಟು ಯಾದಗಿರಿ ಮಾರ್ಗವಾಗಿ ಶಂಕಿತ ಉಗ್ರ ಸಂಚಾರ ಮಾಡಿರುವ ಮಾಹಿತಿ ಲಭ್ಯವಾದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನ ಕ್ಯಾನ್ಸಲ್ ಮಾಡಲಾಯಿತು. ಕೆಫೆಯಲ್ಲಿ ಬಾಂಬ್ ಇಟ್ಟ ಶಂಕಿತ ಉಗ್ರನ ಹುಡುಕಾಟುವಾಗ ಮಾಹಿತಿ ಲಭ್ಯವಾಗಿತ್ತು. ಕೂಡಲೇ ಯಾದಗಿರಿಯಲ್ಲಿ ನಡಿಬೇಕಿದ್ದ ಕಾರ್ಯಕ್ರಮವನ್ನ ರದ್ದುಪಡಿಸುವಂತಹ ನಿರ್ಧಾರವನ್ನ ತೆಗೆದುಕೊಂಡ್ರು. ಖಾಸಗಿ ವಾಹಿನಿಯ ಕಾರ್ಯಕ್ರಮ ದಿಢೀರ್ ಮುಂದೂಡಿಕೆಯಾಯಿತು. ಈ ಸಮಯದಲ್ಲಿ ಇಷ್ಟೊಂದು ರಿಸ್ಕ್ ಬೇಡ ಅನ್ನೋ ತೀರ್ಮಾನವನ್ನ ಕೈಗೊಳ್ಳಲಾಯಿತು. ಜನರು ಗಾಬರಿಯಾಗದಂತೆ ಕಾರ್ಯಕ್ರಮವನ್ನ ಮುಂದೂಡಿಕೆ ಮಾಡಲಾಗಿದೆ. ಖಾಸಗಿ ವಾಹಿನಿಯ ಅದ್ಧೂರಿ ಕಾರ್ಯಕ್ರಮ, ಫೈನಲ್ ಕಾರ್ಯಕ್ರಮ ಇದು. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ರು. ಜನರ ಹಿತದೃಷ್ಟಿಯಿಂದ ಜನರು ಕೂಡ ಗಾಬರಿಗೆ ಒಳಗಾಗಬಾರ್ದು, ಯಾವುದೇ ರೀತಿಯ ಭೀತಿ ಇಲ್ಲದಿದ್ರೂ ಕೂಡ ಸಾಂಗವಾಗಿ ಕಾರ್ಯಕ್ರಮ ಸಾಗ್ತಾ ಇತ್ತು ಅನ್ನೋ ಮಾಹಿತಿ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಭೀತಿ ಅನ್ನೋದು ಇದ್ದೇ ಇರುತ್ತೆ. ಭೀತಿಯ ನಡುವೆ, ಆತಂಕದ ನಡುವೆ ಕಾರ್ಯಕ್ರಮ ಹೋಗೋದು ಬೇಡ ಅನ್ನೋ ಹಿನ್ನೆಲೆಯಲ್ಲೇ ಈ ಒಂದು ಕಾರ್ಯಕ್ರಮವನ್ನ ರದ್ದುಪಡಿಸಲಾಯಿತು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಬಾಂಬರ್ ಭೀತಿ ಅನ್ನೋದು ರಾಜ್ಯದುದ್ದಗಲಕ್ಕೂ ಕೂಡ ಆವರಿಸ್ಬಿಟ್ಟಿದೆ. ಎಲ್ಲಿ ಹೋದ್ರೂ ಕೂಡ ಒಂದು ರೀತಿಯ ಆತಂಕ ಅನ್ನೋದು ಮನೆ ಮಾಡುತ್ತೆ. ಇದೇ ಒಂದು ಆತಂಕದ ಹಿನ್ನೆಲೆಯಲ್ಲೇ ಖಾಸಗಿ ವಾಹಿನಿಯ ಅದ್ಧೂರಿ ಕಾರ್ಯಕ್ರಮ ಒಂದು, ಫೈನಲ್ ಕಾರ್ಯಕ್ರಮ ಒಂದು ಕೊನೆ ಕ್ಷಣದಲ್ಲಿ ರದ್ದಾಗಿದೆ. ಏನಿದೆ ಮತ್ತಷ್ಟು ಮಾಹಿತಿ?
ಈ ಬಾಂಬ್ ಬಿಟ್ಟಂತ ಉಗ್ರ ಏನಿದ್ದಾನೆ ಇವನ ಮೂಲ ಉದ್ದೇಶವೂ ಇದೇ ಆಗಿತ್ತು ಅಂತ ಅನ್ಸುತ್ತೆ. ಏನಂತ ಅಂದ್ರೆ ಒಂದು ಕಡೆ ಒಂದು ಬಾಂಬ್ ಬ್ಲಾಸ್ಟ್ ಮಾಡೋದ್ರಿಂದ ಕೇವಲ ಅಲ್ಲಿ ಒಂದು ಆರೇಳು ಜನರಿಗೆ ಏಟಾಗ್ಬೋದು ಅಥವಾ ಅವರಿಗೆ ಒಂದಷ್ಟು ಅಲ್ಲಿ ತೀವ್ರತೆ ಗಾಯಗಳು ಅಂದ್ರೆ ಫಿಸಿಕಲ್ ಅಸಾಲ್ಟ್ ಆಗ್ಬೋದು, ಒಂದು ಏಳೆಂಟು ಜನರಿಗೆ ಆಗ್ಬೋದು, ಅದಾಗಿದೆ. ಆದರೆ ಆತನ ಒಂದು ಮುಖ್ಯ ಮೋಟಿವ್ ಏನಿತ್ತು ಇರ್ಬೋದು ಅಂತ ಅಂದ್ರೆ ಆತ ಈ ಒಂದು ಭಯ ಏನಿದೆ, ಈ ಬೆಂಗಳೂರು ಆಗ್ಬೋದು, ಕರ್ನಾಟಕ ಆಗ್ಬೋದು, ಈ ಭಾಗದಲ್ಲಿ ಬಾಂಬ್ ಬ್ಲಾಸ್ಟ್ ಆದ ನಂತರದಲ್ಲಿ ಜನರಿಗೆ ಆಗ್ಬೇಕಾದಂಥ ಭಯ, ಇದರಿಂದ ಸರ್ಕಾರಕ್ಕೆ ಆಗ್ಬೇಕಾದಂಥ ಹಿನ್ನಡೆ, ಪೊಲೀಸ್ ಇಲಾಖೆಗೆ ಆಗ್ಬೇಕಾದಂಥ ಹಿನ್ನಡೆಗಳೇನಿದಾವೆ ಅದು ಕೂಡ ಈ ಒಂದು ಬಹುದೊಡ್ಡ ಅಂಗ. ಹೀಗಾಗಿನೇ ಅವನು ಬೆಂಗಳೂರಿನಲ್ಲಿ ಸಾರ್ವಜನಿಕ ವಾಹಿನಿ ವಾಹಿನಿ ವಾಹನಗಳನ್ನ ಬಳಸ್ತಾನೆ. ಅದಾದ್ಮೇಲೆ ಆತ ಬೆಂಗಳೂರಿನಿಂದ ಬೇರೆ ಕಡೆ ಹೋಗ್ಲಿಕ್ಕೂ ಗೌರ್ಮೆಂಟ್ ಬಸ್ಸಸ್ಗಳನ್ನೇ ಬಳಸ್ತಾನೆ. ಯಾಕೆ ಅಂತ ಅಂದ್ರೆ ಸಿಸ್ಟಮ್ ಮೇಲಿನ ನಂಬಿಕೆಗೆ ಪೆಟ್ಟು ಕೊಡುವ ಒಂದು ಬಹುದೊಡ್ಡ ಮೋಟೋ ಇದು, ಇದು ಅವರ ಇಂಟೆನ್ಷನ್ ಇದು. ಅದರ ಭಾಗವಾಗಿಯೇ ಈತ ಇಲ್ಲಿಂದ ಮುಂದುವರೆದಂತೆ ಬಳ್ಳಾರಿ, ಬಳ್ಳಾರಿಯಿಂದ ಅದೇ ರೀತಿಯಾಗಿ ಮುಂದೆ ಹೋದಂತೆ ಕಲಬುರಗಿಯಲ್ಲಿ ಒಂದು ಲೊಕೇಶನ್ ಈತನದ್ದು ಗೊತ್ತಾಗುತ್ತೆ, ಇಲ್ಲಿ ಬಂದಿರಬಹುದು ಅನ್ನೋ ಒಂದು ಸಸ್ಪೆಕ್ಟ್ ಬರುತ್ತೆ. ಅದಾದ್ಮೇಲೆ ಕಲಬುರಗಿ ಯಾದಗಿರಿ ಮಾರ್ವಾಗ ಮಾರ್ಗವಾಗಿ ಈತ ಟುವರ್ಡ್ಸ್ ಹೈದರಾಬಾದ್ ಕಡೆ ಹೋಗಿರಬಹುದು ಅನ್ನೋ ಒಂದು ರೀತಿಯ ಒಂದು ಸಸ್ಪೆಕ್ಟ್ ಈಗ ತನಿಖೆ ಮಾಡ್ತಿರುವಂತ ಅಧಿಕಾರಿಗಳಿಗೆ ಇದೆ. ಇದೇ ಕಾರಣವಾಗಿ ಈತ ಮಾರ್ಚ್ ಆರನೇ ತಾರೀಕು ಏಳನೇ ತಾರೀಕು ಸಂದರ್ಭದಲ್ಲಿ ಅಲ್ಲಿ ಪಾಸ್ ಆಗಿರಬಹುದು ಅನ್ನೋ ಒಂದು ಮಾಹಿತಿ ಇತ್ತು. ಹೀಗಾಗಿನೇ ಈ ಟೈಮಲ್ಲಿ ಇಷ್ಟೊಂದು ದೊಡ್ಡ ರಿಸ್ಕ್ ಬೇಡ, ಈ ಮತ್ತೆ ಮೂವತ್ ಮೂವತ್ತೈದು ಸಾವಿರ ಜನಕ್ಕಿಂತ ಹೆಚ್ಚು ಜನ ಅಲ್ಲಿ ಸೇರುವಂಥದ್ದಿತ್ತು. ಯಾದಗಿರಿಯಲ್ಲಿ ಒಂದು ಖಾಸಗಿ ವಾಹಿನಿಯ ಸಿಂಗಿಂಗ್ ಕಾಂಪಿಟೇಷನ್ ಅದು ಅದು ಗ್ರ್ಯಾಂಡ್ ಫಿನಾಲೆ ನಡಿಬೇಕಾಗಿತ್ತು. ಅಲ್ಲಿ ಒಂದು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರಬೇಕಾಗಿತ್ತು. ಇಷ್ಟೊಂದು ಜನರನ್ನ ಸೇರಿಸಿ ಇಷ್ಟು ಮಾಹಿತಿ ಇರುವಂಥ ಸಂದರ್ಭದಲ್ಲಿ ತೆಗೆದುಕೊಳ್ಳುವಂಥ ರಿಸ್ಕ್ ಅವಶ್ಯಕತೆ ಇದೆಯಾ ಅನ್ನೋದನ್ನ ತನಿಖಾ ತಂಡದ ಜೊತೆ ಮತ್ತೆ ನಮ್ಮ ರಾಜ್ಯ ಆಗ್ಬೋದು, ಕೇಂದ್ರ ಆಗ್ಬೋದು, ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಒಂದು ಸಮಾಲೋಚನೆಯನ್ನು ಮಾಡಿ ಬೇಡ ಅನ್ನೋ ಒಂದು ಅಡ್ವೈಸನ್ನು ಮಾಡ್ತಾರೆ. ಮತ್ತೆ ಅಲ್ಲಿಯ ಆ ಕ್ಷಣಕ್ಕೆ ಅಲ್ಲಿಗೆ ಸ್ಟೇಜ್ ಮೇಲೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿರಲಿಲ್ಲ ಅನ್ನೋದೊಂದು ಬಿಟ್ಟರೆ ಜನಗಳು ಬಂದಿದ್ರು, ಸಾಕಷ್ಟು ಪ್ರಿಪರೇಷನ್ಗಳಾಗಿತ್ತು, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಲಾಗಿತ್ತು ಆ ಕಾರ್ಯಕ್ರಮಕ್ಕೆ. ಆದ್ರೂ ಸಹಿತ ಆ ಜನಗಳನ್ನ ಗಾಬರಿ ಆಗದಂತೆ ಸೇಫ್ ಆಗಿ ಹೊರಗಡೆ ಕಳಿಸ್ಕೊಡ್ಬೇಕಾಗಿದ್ದು ಅಲ್ಲಿಯ ಸ್ಥಳೀಯ ಪೊಲೀಸರಿಗೆ ಇದ್ದಂಥ ಒಂದು ಚಾಲೆಂಜ್ ಆಗಿತ್ತು. ಅದನ್ನ ನಮ್ಮ ಪೊಲೀಸ್ ಅಧಿಕಾರಿಗಳು ಒಂದು ಜಾಣ್ಮೆಯಿಂದ ಹ್ಯಾಂಡಲ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಒಂದು ಪೊಲಿಟಿಕಲ್ ಟಚ್ ಅನ್ನ ಕೊಡ್ತಾರೆ. ಒಬ್ರು ಮಂತ್ರಿಯನ್ನ ಗೆಸ್ಟ್ ಆಗಿ ಕರೆದಿದ್ರು, ಇನ್ನೊಬ್ರು ಮಂತ್ರಿಯನ್ನ ಗೆಸ್ಟ್ ಆಗಿ ಕರೆದಿರಲಿಲ್ಲ. ಹೀಗಾಗಿ ಅವರ ಬೆಂಬಲಿಗರಿಗೆ ಇದ್ರ ಮೇಲೆ ಆಕ್ಷೇಪ ಇದೆ, ಈಗ ಕಾರ್ಯಕ್ರಮ ನಡೆಸಿದ್ರೆ ಗಲಾಟೆ ಆಗುತ್ತೆ, ಆ ರೀತಿ ಈ ರೀತಿ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಮಾಡಿಕೊಂಡು ಅವರಿಗೆ ಸಮಜಾಯಿಷಿಯನ್ನ ಕೊಟ್ಕೊಂಡು ಜನಗಳಿಗೆ ಯಾವುದೇ ರೀತಿಯಲ್ಲೂ ಈ ಬಾಂಬರ್ ಅನ್ನೋ ಒಂದು ಭಯವನ್ನ ಹುಟ್ಟಿಸ್ಲಿಕ್ಕೆ ಅಥವಾ ಅವನ ಇಂಟೆನ್ಷನ್ ಏನಿತ್ತು ಆ ಇಂಟೆನ್ಷನ್ ಕ್ರಿಯೇಟ್ ಆಗ್ದಲೇ ಇರೋ ರೀತಿಯಲ್ಲಿ ಜನಗಳನ್ನ ಒಂದು ಸಾವಧಾನಿತವಾಗಿ ಸೈಲೆಂಟ್ ಆಗಿ ಜನಗಳನ್ನ ಅಲ್ಲಿಂದ ಡಿಸ್ಪರ್ಸ್ ಮಾಡ್ತಾರೆ. ಜನಗಳನ್ನೆಲ್ಲರನ್ನೂ ಕೂಡ ಬಂದಿಂದಂತ ಸಾವಿರಾರು ಜನರನ್ನ ವಾಪಸ್ ಕಳಿಸ್ತಾರೆ. ಅದಾದ್ಮೇಲೆ ಕಾರ್ಯಕ್ರಮವನ್ನ ಇದುವರೆಗೆ ಅಲ್ಲಿ ನಡೀಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಯಾಕೆ ಅಂತಂದ್ರೆ ಈ ಭಯದ ವ್ಯಾಪಾರವನ್ನ ಮಾಡೋರೇ ಭಯೋತ್ಪಾದಕರು ಅಂತ ಹೇಳ್ತಾರೆ. ಅವರಿಗೆ ಅವ್ರು ಮಾಡಿದಂತ ಒಂದು ಕೃತ್ಯದಿಂದ ಅಲ್ಲಿ ಏಟಾಗುವಂತ ಜನಗಳಿಗಿಂತ, ಅಲ್ಲಿ ಗಾಯಗೊಳ್ಳುವಂತ ಜನಗಳಿಗಿಂತ, ಅಲ್ಲಿ ಸಾಯ ಸಾವನ್ನಪ್ಪುವ ಪರಿಸ್ಥಿತಿಗೆ ಹೋಗೋ ಜನಗಳಿಗಿಂತ ಅದನ್ನ ನೋಡಿ ಭಯಪಡುವಂತ ಜನರ ಸಂಖ್ಯೆ ಹೆಚ್ಚಾಗಿ ಬೇಕು ಅವ್ರಿಗೆ. ಆ ರೀಸನ್ ಇಂದನೇ ಅವರು ಇಂತಹ ಕೃತ್ಯಗಳನ್ನ ಎಸಗಿಸ್ತಾ ಬಂದಿದ್ದಾರೆ. ಮತ್ತೆ ಅವರ ಮುಂದಿನ ದಿನಗಳಲ್ಲೂ ಇದೇ ರೀತಿಯಾದಂಥ ಪ್ಲಾನ್ ಆಗುತ್ತೆ. ಇದಕ್ಕೆ ನಮ್ಮ ಪೊಲೀಸರು ಅಲ್ಲಿ ಕಾಲ್ ತುಳಿತ ಆಗ್ಬೋದು, ಮತ್ತೆ ಮತ್ತೆ ಬೇರೆ ಬೇರೆ ರೀತಿಯಾದಂಥ ಸಂಕಷ್ಟಗಳಾಗ್ಬೋದು, ಇದು ಯಾವುದೂ ಬರ್ದಲ್ಲೇ ಇರೋ ರೀತಿಯಲ್ಲಿ ಮ್ಯಾನೇಜ್ ಮಾಡೋದ್ರಲ್ಲಿ ಒಂದು ಹಂತಕ್ಕೆ ಯಶಸ್ವಿಯನ್ನು ಕಂಡಿದ್ದಾರೆ. ಮತ್ತೆ ಈಗಾಗಲೇ ಗೃಹ ಮಂತ್ರಿಗಳು ಹೇಳಿರೋ ರೀತಿಯಲ್ಲಿ ಆತನ ಹೆಜ್ಜೆ ಗುರುತುಗಳು ಮಾತ್ರ ಅಲ್ಲ, ಆತ ಯಾರು ಅನ್ನೋ ನಿಟ್ಟಿನಲ್ಲೂ ಕೂಡ ಐಡೆಂಟಿಫಿಕೇಶನ್ ಮಾಡೋದ್ರಲ್ಲೂ ತನಿಖಾ ತಂಡಗಳು ಸಾಕಷ್ಟು ಮುಂದೆ ಹೋಗಿದ್ದಾವೆ ಅಂತ ಹೇಳ್ತಾರೆ. ಅಂದ್ರೆ ಎನ್ I ಎಗೆ ಕೇಸು ವರ್ಗಾವಣೆ ಆಗಿದ್ರು ಸಹಿತ ಬೆಂಗಳೂರು ಸಿ ಸಿ ಬಿ ಮತ್ತೆ ಎನ್ I A ಜಂಟಿಯಾಗಿ ಇದುವರೆಗೆ ಕೆಲಸವನ್ನ ಮಾಡ್ತಾ ಇದೆ ಅವನನ್ನ ಹಿಡಿಲಿಕ್ಕೋಸ್ಕರ.
ಓಕೆ
ಮಧುಶ್ರೀ.
ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಪ್ರಶಾಂತ್.